ಗೊತ್ತಾಗದೇ ಇದ್ದವರು ವಿಡಿಯೋ ಮೇಲೆ ಮತ್ತೊಮ್ಮೆ ಟಚ್ ಮಾಡಿ ಆ ಮೂಲಕ ಸೆಟ್ಟಿಂಗಲ್ಲಿ ಆಡಿಯೋ ಟ್ರ್ಯಾಕ್ ಬದಲು ಮಾಡಿಕೊಂಡ್ರೆ ಇಂಗ್ಲೀಷಿನಲ್ಲಿ ಬರ್ತಾ ಇದ್ದರೆ, ಯೂಟ್ಯೂಬಿಂದ ಡಬ್ ಆಗಿದ್ದರೆ ಕನ್ನಡದಲ್ಲಿ ಮತ್ತೆ ಪ್ಲೇ ಆಗುತ್ತೆ.
ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
ಕಾರ್ತಿಕ ಮಾಸ ಇಪ್ಪತ್ತೆರಡು ಹತ್ತು ಇಪ್ಪತ್ತೈದರಿಂದ ಇಪ್ಪತ್ತು ಹನ್ನೊಂದು ಇಪ್ಪತ್ತೈದರವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಈ ಕಾರ್ತಿಕ ಮಾಸದ ಶುಭಾಶಯಗಳು ತಮಗೆ. ಜ್ಯೋತಿಯನ್ನು ಬೆಳಗಿಸುವ ವಿಶೇಷವಾದಂತಹ ಮಾಸ ಕಾರ್ತಿಕ ಮಾಸ. ಜ್ಯೋತಿ ಮತ್ತು ಪರಮಾತ್ಮ ಮತ್ತು ನಮ್ಮ ಜ್ಞಾನ ಎಲ್ಲವೂ ಕೂಡ ಒಂದೇ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣದಿಂದ ಪೂರ್ಣವನ್ನು ತೆಗೆದರೂ ಪೂರ್ಣ ಹಾಗೆಯೇ ಉಳಿಯುವಂಥದ್ದು ಪರಮಾತ್ಮ. ಅನೇಕ ಕೋಟಿ ಜೀವ ಜಂತುಗಳಲ್ಲಿ ಪ್ರವೇಶ ಮಾಡಿದರೂ ಮೂಲ ಪರಮಾತ್ಮ ಹಾಗೆ ಇರ್ತಾನೆ. ಹಾಗೆಯೇ ಅನೇಕ ಜ್ಯೋತಿಗಳನ್ನು ಒಂದೇ ಜ್ಯೋತಿಯಿಂದ ಬೆಳಗಿದಾಗ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಲಕ್ಷ ಜ್ಯೋತಿಗಳನ್ನು ಬೆಳಗಿಸಿದರೂ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಹಾಗೆಯೇ ನಮ್ಮ ಜ್ಞಾನವೂ ಕೂಡ ಅನೇಕರಿಗೆ ಹಂಚಿದಾಗ ಆ ಜ್ಯೋತಿ ಮೂಲ ಜ್ಞಾನ ಜ್ಯೋತಿ ಹಾಗೆ ಇರ್ತದೆ. ಹಾಗಾಗಿ ಪಾಪೋಪಿರಿಯತೆ ಏನ ತಮಸ್ಸೂರ್ಯೋದಯ ಯಥಾ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ. ಈ ಶ್ಲೋಕವನ್ನು ಕಾರ್ತಿಕ ಮಾಸದಲ್ಲಿ ಹೇಳ್ತಾ ಆ ಎಲ್ಲ ಪಾಪಗಳು ಕೂಡ ಸೂರ್ಯನ ಉದಯದಿಂದ, ಸೂರ್ಯನ ಬೆಳಕಿನಿಂದ ಕತ್ತಲೆ ಹೇಗೆ ನಿವಾರಣೆ ಆಗುತ್ತೋ ಹಾಗೆ ನಮ್ಮ ಅಜ್ಞಾನವೆಲ್ಲ ಕೂಡ ದೀಪ ಬೆಳಗುವುದರಿಂದ ಸಂಪೂರ್ಣವಾಗಿ ದೂರವಾಗಿ ನಮಗೆ ಎಲ್ಲ ರೀತಿಯಾದಂತಹ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ, ಆತ್ಮಜ್ಯೋತಿಯನ್ನು ಪ್ರಕಾಶ ಮಾಡಿಕೊಳ್ಳಿಕ್ಕಾಗಿ ಈ ನಿತ್ಯವೂ ಆ ದೀಪಜ್ಯೋತಿಯನ್ನು ನಮಿಸೋಣ. ಹಾಗಾಗಿ ದೀಪಾವಳಿ, ವೈಕುಂಠ ಚತುರ್ದಶಿ, ಧನ್ವಂತರಿ ಜಯಂತಿಯಂತಹ ಮಹಾಪರ್ವಗಳ ಶುಭಾಶಯಗಳು ಕೂಡ ತಮಗೆ. ಈ ಕಾರ್ತಿಕ ಮಾಸ ತಮಗೆ ಎಲ್ಲ ರೀತಿಯಾದ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವ ಮೂಲಕವಾಗಿ ಸಮಸ್ತ ವಿಧವಾಗಿ ಬಾಳಿನಲ್ಲಿ ಹೊಸ ಬೆಳಕು ಮೂಡುವಂತೆ ಮಾಡಲಿ ಎಂಬುವ ಆಶಯದೊಂದಿಗೆ ಈ ಕಾರ್ತಿಕ ಮಾಸದಲ್ಲಿ ಗೋಚಾರವನ್ನು ನೋಡೋಣ. ಇಪ್ಪತ್ನಾಲ್ಕು ಹತ್ತು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಆ ವೃಶ್ಚಿಕ ರಾಶಿಗೆ ಬುಧ ಪ್ರವೇಶ ಮಾಡುತ್ತಿದ್ದಾನೆ. ತೃತೀಯ ಶುಕ್ರವಾರದಂದು ಬುಧನ ಪ್ರವೇಶ. ಹಾಗೆ ಇಪ್ಪತ್ತೇಳು ಹತ್ತು ಇಪ್ಪತ್ತೈದರಂದು ಚತುರ್ಥಿಯ ದಿವಸ ಸೋಮವಾರದಂದು ಕುಜನು ವೃಶ್ಚಿಕ ರಾಶಿಗೆ ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ. ದ್ವಾದಶಿ ಭಾನುವಾರದಂದು ಅಂದರೆ ಎರಡು ಹನ್ನೊಂದು ಇಪ್ಪತ್ತೈದರಂದು ಕನ್ಯಾ ರಾಶಿಯಿಂದ ತುಲಾರಾಶಿಯನ್ನು ಶುಕ್ರನು ಪ್ರವೇಶ ಮಾಡುತ್ತಿದ್ದಾನೆ. ಹಾಗೆಯೇ ಭಾನುವಾರ ದ್ವಾದಶಿಯ ದಿನ ಸೂರ್ಯನು ವೃಶ್ಚಿಕ ರಾಶಿಯನ್ನು ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ ಹದಿನಾರು ಹನ್ನೊಂದು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೆಯೇ ಐದು ಹನ್ನೊಂದು ಇಪ್ಪತ್ತೈದು ಬುಧವಾರ ಕಾರ್ತಿಕ ಪೌರ್ಣಿಮೆ.
ಮೇಷರಾಶಿಯಲ್ಲಿ. ಇಪ್ಪತ್ತು ಹನ್ನೊಂದು ಇಪ್ಪತ್ತೈದು ಗುರುವಾರ ಅಮಾವಾಸ್ಯೆ ತುಲಾರಾಶಿಯಲ್ಲಿ. ಮುಂದೆ ನೋಡುವ ಮುನ್ನ ನಿಮಗೊಂದು ಸದವಕಾಶ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹೇಗೆಂದರೆ ಶ್ರೀ ಸರಸ್ವತಿ ಧ್ಯಾನಂ ಅಂಡರಲ್ಲಿ ಹ್ಯಾಶ್ಟ್ಯಾಗ್ ಪೀಪಲನ್ನು ನಾವು ಪ್ರಾರಂಭಿಸಿದ್ದು, ವಾಟ್ಸಪ್ ಮತ್ತು ಅರಟ್ಟೈಯಲ್ಲಿ ಕ್ವಶನ್ ಪರ್ಸನ್ ಎಂಬುದಾಗಿ ನಿಮ್ಮ ನಂಬರ್ ಅಪ್ಲೋಡ್ ಆಗ್ತಾ ಹೋಗುತ್ತೆ, ಒಂದು ಎರಡು ಮೂರು ಎಂಬುದಾಗಿ. ನಿಮ್ಮ ಪ್ರಶ್ನೆಯನ್ನು ಸರಸ್ವತಿ ಧ್ಯಾನಕ್ಕೆ ಸಂಬಂಧಿಸಿದ ಯಾವುದೇ ಸಂದೇಹವನ್ನು ಪ್ರಶ್ನೆ ಮೂಲಕವಾಗಿ ನಿಮ್ಮ ಊರು, ನಿಮ್ಮ ಪ್ರೊಫೆಷ್ನಲ್ ಮತ್ತು ನಿಮ್ಮ ಹೆಸರನ್ನು ನೀವು ಹೇಳುವ ಮೂಲಕ ಒಂದು ವಿಡಿಯೋ ಕ್ಲಿಪ್ಪನ್ನು ನಮಗೆ ಕಳಿಸಿದರೆ ಆ ವಿಡಿಯೋ ಕ್ಲಿಪ್ ಜೊತೆಗೆ ನಿಖರವಾದ ಉತ್ತರದ ಒಂದು ವಿಡಿಯೋವನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ ಹ್ಯಾಶ್ಟ್ಯಾಗ್ ಪೀಪಲ್ ಅಂಡರಲ್ಲಿ. ಹಾಗಾಗಿ ತ್ವರೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿ ಸದವಕಾಶ ಬಳಸಿಕೊಳ್ಳಿ. ಕಾರ್ತಿಕ ಮಾಸವು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಹೇಗೆ ಮೂಡಿಸುತ್ತಿದೆ ನೋಡೋಣ ಬನ್ನಿ. ಮೇಷರಾಶಿಯ ಅಧಿಪತಿಯು ಕುಜನು ಸಪ್ತಮದಿಂದ ಅಷ್ಟಮಕ್ಕೆ ಸ್ವಸ್ಥಾನಕ್ಕೆ ತೆರಳುತ್ತಿರುವಂಥದ್ದು ಹಾಗೂ ಮೇಷರಾಶಿಯ ಅಧಿಪತಿಯಾದ ಕುಜನ ಮೇಲೆ ಗುರುವಿನ ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಗುರುವಿನ ದೃಷ್ಟಿ ನೇರವಾಗಿ ಇರುವಂಥದ್ದು ಮತ್ತು ಗುರುವಿನ ದೃಷ್ಟಿಯ ಪರಿಣಾಮದಿಂದಾಗಿ ಅದರಿಂದ ಬರುವಂತಹ ದುಷ್ಪರಿಣಾಮ ಕಡಿಮೆ ಆಗುವಂಥದ್ದು. ಹಾಗಾಗಿ ಈ ಕುಜನು ಸ್ವಸ್ಥಾನಗತನಾಗಿ ಅಷ್ಟಮದಲ್ಲಿದ್ದರೂ ಕೂಡ ಗುರುವಿನ ದೃಷ್ಟಿ ಪ್ರಬಲವಾಗಿರುವುದರಿಂದ ಅತ್ಯುತ್ತಮವಾದಂತಹ ಫಲ ಲಭ್ಯವಾಗುವುದಕ್ಕೆ ಕಾರ್ತಿಕ ಮಾಸ ಕಾರಣವಾಗುತ್ತೆ. ಯಾರು ಹೆಚ್ಚು ಗುರು ಆರಾಧನೆಯನ್ನು ಮಾಡ್ತಾರೋ, ಗುರು ಚರಿತ್ರೆಯ ಪಠನವನ್ನು ಮಾಡ್ತಾರೋ, ಒಳ್ಳೆಯ ವೇದಾದಿಗಳನ್ನು ಹೇಳ್ತಾರೋ, ಶ್ಲೋಕಗಾದಿಗಳನ್ನು ಪಠನ ಮಾಡ್ತಾರೋ, ಒಳ್ಳೆಯ ಶಬ್ದಗಳ ಪ್ರಯೋಗಗಳನ್ನು ಮಾತ್ರ ಮಾಡುತ್ತಾರೋ, ಹಾಗೆಯೇ ಒಳ್ಳೆಯ ಭಾವನಾಯುಕ್ತವಾದ ಶಬ್ದಗಳ ವಾಗ್ಝರಿ ಯಾರದ್ದು ಇರುತ್ತದೆಯೋ ಅವರಿಗೆ ಇದು ಹೆಚ್ಚಿನ ಉತ್ತಮವಾದ ಫಲವನ್ನು ಅನುಭವಿಸಲಿಕ್ಕೆ ಸಕಾಲವಾಗಿದೆ. ಯಾಕೆಂದರೆ ಸಾರ್ಧಾಷ್ಟಮ ಗುರುವು, ವ್ಯಯಾಧಿಪತಿಯು ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಗುರುವು ಉಚ್ಚ ಸ್ಥಾನದಲ್ಲಿದ್ದರೂ ಕೂಡ ನಾಲ್ಕನೆಯ ಮನೆಯಲ್ಲಿ ಇರತಕ್ಕಂಥದ್ದು ಅರ್ಧ ಫಲವನ್ನು ಕೊಡುವಂತಹ ಲಕ್ಷಣಗಳಿದ್ದರೆ, ಗುರು ಹಿರಿಯರಿಗೆ ವಿನಯದಿಂದ ನಡೆದುಕೊಂಡು ತಾಯಿ ತಂದೆಯನ್ನು ನಮಸ್ಕರಿಸುತ್ತಾ ಉತ್ತಮ ಸಂಸ್ಕಾರಯುಕ್ತವಾದಗಳ ವಾದ ಪದಗಳ ಪ್ರಯೋಗವನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಈ ಗುರುವಿನ ಸಂಪೂರ್ಣ ಅನುಗ್ರಹ ಸಿಗುವುದರಿಂದಾಗಿ ಸಂಪೂರ್ಣವಾದಂತಹ ದೈವ ಬಲ ಆ ವ್ಯಕ್ತಿಗೆ ಸಿಗುತ್ತದೆ. ತಾಯಿ ತಂದೆ ಗುರು ಗಣಪತಿ ಮತ್ತು ಕುಲದೇವರ ಆರಾಧನೆಯನ್ನು ಮಾಡ್ತಾ ಉತ್ತಮ ಶಬ್ದಗಳ ಪ್ರಯೋಗವನ್ನು ಮಾಡುವಂತಹ ಉತ್ತಮ ಭಾವನಾತ್ಮಕವಾದಂತಹ ಯೋಚನೆಗಳನ್ನುಳ್ಳಂತಹ ವ್ಯಕ್ತಿಯು ತನ್ನ ಗುರುತತ್ವವನ್ನು ಜಾಗೃತ ಮಾಡಿಕೊಂಡಂತಹ ವ್ಯಕ್ತಿ ನಿರಹಂಕಾರದಿಂದ, ನಿಸ್ವಾರ್ಥದಿಂದ ಮತ್ತು ಸಂಪೂರ್ಣ ಧನಾತ್ಮಕ ಚಿಂತನೆಯಿಂದ ಒಡಗೂಡಿದ ವ್ಯಕ್ತಿಗೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಹೊಸ ಬೆಳಕು ಖಂಡಿತವಾಗಿ ಮೂಡಬಲ್ಲದು. ಇಲ್ಲಿ ಅತ್ಯಂತ ಗಹನೀಯವಾದ ವಿಚಾರವೇನೆಂದರೆ, ಈ ಒಂದು ಕಾರ್ತಿಕ ಮಾಸದ ಪ್ರಾರಂಭದಲ್ಲಿ ಕುಜನು ರವಿಯ ಜೊತೆಗೆ, ಪಂಚಮಾಧಿಪತಿಯ ಜೊತೆಗೆ ಮತ್ತು ಷಷ್ಠಾಧಿಪತಿ ತೃತೀಯಾಧಿಪತಿಯಾದಂತಹ ಬುಧನ ಜೊತೆಗೆ ಇರತಕ್ಕಂಥದ್ದು ಹಾಗೂ ರವಿ ಕುಜ ಬುಧ ಮೂರೂ ಕೂಡ ಅಷ್ಟಮಕ್ಕೆ ಬರ್ತಾ ಇರುವುದರಿಂದ ಗುರು ದೃಷ್ಟಿ ಇರುವುದರಿಂದಲೇ, ಅರ್ಥಾತ್ ಪೂರ್ವಜರ ಅನುಗ್ರಹ ಮತ್ತು ನಿಮ್ಮ ಪುಣ್ಯಾಂಶದ ಫಲ ಮತ್ತು ನಿಮ್ಮ ಸುಕೃತ ಅಂದರೆ ನೀವು ಮಾಡಿದಂತಹ ಒಳ್ಳೆಯ ಕೆಲಸದ ಫಲದಿಂದ ಮಾತ್ರ ಈ ಒಂದು ವಿದ್ಯೆಯಲ್ಲಿ ಅತ್ಯಧಿಕವಾದಂತಹ ಯೋಗವನ್ನು ಕಂಡು ಬ ಉಂಟು ಮಾಡಿಕೊಳ್ಳಿಕ್ಕೆ ಈ ಕಾರ್ತಿಕ ಮಾಸ ಅವಕಾಶ ಮಾಡಿಕೊಡ್ತಾ ಇದೆ. ಅಷ್ಟಮಕ್ಕೆ ವಿದ್ಯಾಧಿಪತಿಯು ಸಂಚರಿಸುವುದರಿಂದ ಮತ್ತು ವಿದ್ಯಾಧಿಕಾರಿಯಾದಂತಹ ಗುರುವು ಕೂಡ ಸಾರ್ಧಾಷ್ಟಮದಲ್ಲಿ ಇರುವುದರಿಂದ ಮತ್ತು ಸಾಡೆ ಸಾತ್ ಸಾರ್ಧ ಸಪ್ತಮ ಶನಿಯ ಒಂದು ಪ್ರಕ್ರಿಯೆಯು ನಿರಂತರವಾಗಿ ಇರುವುದರಿಂದಾಗಿ ಆಲಸ್ಯವನ್ನು ಬಿಟ್ಟು ಸಂಪೂರ್ಣ ಶುದ್ಧ ಮನಸ್ಸಿನಿಂದ, ಸಂತೋಷವಾದ ಮನಸ್ಸಿನಿಂದ ಅಧ್ಯಯನಕ್ಕೆ ಕುಳಿತವರಿಗೆ ಅತ್ಯುತ್ತಮವಾದ ಫಲ. ಇಲ್ಲವಾದಲ್ಲಿ ಅತಿ ಕಷ್ಟವಾಗುವ ಸಾಧ್ಯತೆ ಇರುವುದರಿಂದ ಅತಿ ಸಂತೋಷದಿಂದ ಎಲ್ಲ ವಿಷಯಗಳನ್ನು ಸ್ವೀಕರಿಸಿ ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡುವುದು ಒಳಿತು. ಅತಿ ಹೆಚ್ಚಿನ ಪ್ರಯತ್ನದ ಅಗತ್ಯ ಇದೆ. ಯಾರು ಅತಿ ಉತ್ತಮವಾದ ಪ್ರಯತ್ನ ಮಾಡುತ್ತಾರೋ ಅವರಿಗೆ ದೈವ ಬಲ ಕೈ ಹಿಡಿಯುವ ಎಲ್ಲ ಲಕ್ಷಣಗಳು ಗುರುವಿನಿಂದ ಕಂಡುಬರುತ್ತೆ. ಗುರುವು ಅರ್ಧಾಷ್ಟಮದಲ್ಲಿ ಇರುವುದರಿಂದಲೇ ಸಂಪೂರ್ಣವಾದ ಫಲ ಸಿಗದೇ ಇರುವಂತಹ ಸ್ಥಿತಿಗತಿಗಳು ಇದ್ದಲ್ಲಿ ಯಾವ ವ್ಯಕ್ತಿಗಳಿಗೆ ಅಧ್ಯಯನದಲ್ಲಿ ಅಥವಾ ಜ್ಞಾನದ ವಿಚಾರದಲ್ಲಿ ಹಿನ್ನಡೆ ಆಗ್ತಾ ಇದೆಯೋ ಅವರು ಗುರುವಿನ ಆರಾಧನೆಯನ್ನು, ಮುಖ್ಯವಾಗಿ ಗುರುಚರಿತ್ರೆ ಪಠನ ಇತ್ಯಾದಿಗಳನ್ನು ಮಾಡುವುದು ಒಳಿತು. ಅದೇ ರೀತಿಯಾಗಿ ಸಪ್ತಮದಲ್ಲಿಯೇ ಶುಕ್ರನ ಪ್ರವೇಶ, ದ್ವಿತೀಯಾಧಿಪತಿಯ ಶುಕ್ರನ ಪ್ರವೇಶದಿಂದಾಗಿ ಅತಿ ಉತ್ತಮವಾದಂತಹ ಆರ್ಥಿಕ ಸ್ಥಿತಿ, ಕೌಟುಂಬಿಕ ಸಹಕಾರ, ಮಿತ್ರಕ್ಷೇತ್ರದ ಸಹಕಾರ ಮತ್ತು ಹಣಕಾಸಿನ ನೆರವು ಅತಿ ಸುಲಭವಾಗಿ ಲಭ್ಯವಾಗುವ ಯೋಗ ಇದ್ದು ಅದಕ್ಕೆ ಗುರು ಅನುಗ್ರಹದ ಅಗತ್ಯ ಇದೆ. ಹಿರಿಯರ ಮಾರ್ಗದರ್ಶನ, ಹಿರಿಯರ ಒಂದು ಒಲುಮೆ ನಿಮಗೆ ಬೇಕಾಗತ್ತೆ. ಹಾಗಾಗಿ ಗುರು ಹಿರಿಯರ ಒಂದು ಮಾರ್ಗದರ್ಶನ, ಅವರ ಕೃಪಾಶೀರ್ವಾದದಿಂದಲೇ ನಿಮ್ಮ ಈ ಕಾರ್ತಿಕ ಮಾಸ ಅತ್ಯಂತ ಉತ್ತಮವಾಗಲು ಸಾಧ್ಯ. ಯಾರಿಗಾದರೂ ಶನೈಶ್ಚರನು ನಿಮ್ಮ ಜಾತಕ ಕುಂಡಲಿಯಲ್ಲಿ ಸರಿ ಇಲ್ಲದೇ ಇದ್ದರೆ ಅಥವಾ ಕುಜನ ನೀಚತ್ವ ಇತ್ಯಾದಿಗಳಿದ್ದಲ್ಲಿ ಸಾರ್ಧ ಸಪ್ತಮ ಶನಿಯ ಅತಿಯಾದ ಪ್ರಭಾವ ಇರುವ ಸಾಧ್ಯತೆಗಳು ಇರುತ್ತವೆ. ಅದಕ್ಕೆ ಈಶ್ವರ ಆರಾಧನೆಯು ಕೂಡ ಅತ್ಯಂತ ಮುಖ್ಯ, ಆಂಜನೇಯನ ಆರಾಧನೆಯು ಕೂಡ ಅತ್ಯಂತ ಮುಖ್ಯ. ಅದಕ್ಕೂ ಮುಖ್ಯವಾಗಿ ನಿರಹಂಕಾರದ ಜೊತೆಗೆ ನಿಸ್ವಾರ್ಥ ಭಾವನೆಯಿಂದ ವಿಶಾಲ ಮನೋಭಾವನೆ ಅತ್ಯಂತ ಮುಖ್ಯವಾಗಿ ಕಂಡುಬರ್ತದೆ. ರಾಹುವಿನ ಯಾವ ಕೆಟ್ಟ ಪ್ರಭಾವಗಳಿದ್ದಾವೆ ಅದರಿಂದ ದೂರ ಬರುವುದರಿಂದ, ಅಹಂಕಾರಾದಿ ದೋಷಗಳಿಂದ, ಕುಜನ ಯಾವ ರಜೋಗುಣದ ಆಧಿಕ್ಯತೆ ಇದೆ, ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ ಬುದ್ಧಿನಾಶೋ ಪ್ರಣಶ್ಯತಿ ಎಂಬುದಾಗಿ ಭಗವದ್ಗೀತೆಯಲ್ಲಿ ಹೇಳ್ತಾನೆ ಭಗವಂತ. ರಜೋಗುಣ ಅತಿಯಾದಾಗ ಕೂಡ ಅತಿಯಾದ ಸಿಟ್ಟು, ಅತಿಯಾದ ಬೇಸರ, ಅತಿಯಾದ ನೋವು ಪಟ್ಟುಕೊಳ್ಳುವಂಥದ್ದು, ಯಾರಾದರೂ ಹೇಳಿದರೆ ತಕ್ಷಣವೇ ಅತಿಯಾಗಿ ಬೇಸರ ಮಾಡಿಕೊಂಡು ಬಿಡುವುದು, ಈ ರೀತಿಯಾದಂತಹ ರಜೋಗುಣದ ಆಧಿಕ್ಯತೆಯ ಕ್ರಿಯೆಯನ್ನು ಮಾಡ್ತಾ ಇದ್ದವರಿಗೆ ಸ್ವಲ್ಪ ಮಾನಸಿಕವಾಗಿ ಒತ್ತಡ ಉಂಟಾಗುವಂಥದ್ದು, ಶನೈಶ್ಚರನ ಕಾಟ ಖಂಡಿತವಾಗಿಯೂ ಅವರಿಗೆ ಬಂದೇ ಬರ್ತದೆ. ಆದ್ದರಿಂದ ಎಷ್ಟು ಮಾನಸಿಕವಾಗಿ ಸಂತೋಷವಾಗಿರಲು ಸಾಧ್ಯವೋ, ಜಗತ್ತಿನ ಎಲ್ಲವೂ ಕೂಡ ನನ್ನದಲ್ಲ, ಭಗವಂತನದೇ ಆಗಿದೆ. ಹಾಗಾಗಿ ಎಲ್ಲವನ್ನೂ ಭಗವಂತನಿಗೆ ಅರ್ಪಿಸುತ್ತೇನೆ ಎಂಬುದಾಗಿ ನೀವು ನಂಬಿದ ಭಗವಂತನಿಗೆ ಅರ್ಪಣೆ ಮಾಡುವ ಮನೋಭಾವ ಬಂದಲ್ಲಿ ಇಲ್ಲಿ ಅತ್ಯುತ್ತಮವಾದಂತಹ ಶನೈಶ್ಚರನ ಫಲವನ್ನು ಅನುಭವಿಸುವ ಯೋಗ ಖಂಡಿತವಾಗಿಯೂ ಬರುತ್ತದೆ. ಸರಸ್ವತಿ ಧ್ಯಾನ ಇತ್ಯಾದಿ ಧ್ಯಾನಗಳನ್ನು ಮಾಡುವುದು ನಿಮಗೆ ಅತ್ಯಂತ ಉತ್ತಮವಾದ ಯೋಗ. ಪಂಚಮದ ದೋಷ ನಿವೃತ್ತಿಗಾಗಿ ಆ ಗಣಪತಿಯ ಆರಾಧನೆಯನ್ನು ಕೂಡ ಮಾಡುವುದು ಅತ್ಯಂತ ಒಳಿತು. ಹಾಗಾಗಿ ಮಹಾಗಣಪತಿಯನ್ನು ಧ್ಯಾನಿಸುವಂಥದ್ದು, ಜೊತೆಗೆ ಸರಸ್ವತಿಯನ್ನು ಧ್ಯಾನಿಸುವಂಥದ್ದು ಇತ್ಯಾದಿಗಳು ಅತಿ ಉತ್ತಮ ಫಲ ನೀಡಬಲ್ಲವು. ಹೀಗಾಗಿ ನಾವು ಈಗಾಗಲೇ ಹಿಂದೆ ಹೇಳಿದ್ದೀವಿ, ಸರಸ್ವತಿಯ ಧ್ಯಾನದ ಬಗ್ಗೆ ಸಂದೇಹ ಇದ್ದರೆ ಅದನ್ನು ಪ್ರಶ್ನಾರ್ಥಕವಾಗಿ ವಿಡಿಯೋ ಮಾಡಿ ಕಳಿಸಿ ಎಂಬುದಾಗಿ. ಹಾಗೆ ಇಲ್ಲಿ ಗಮನಿಸುವಂಥದ್ದು ತುಲಾರಾಶಿ ಮತ್ತು ವೃಶ್ಚಿಕ ರಾಶಿಯಲ್ಲಿ ಈ ರವಿ ಕುಜ ಬುಧ ಮೂರೂ ಆ ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಅಷ್ಟಮಕ್ಕೆ ಪ್ರವೇಶ ಮಾಡ್ತಾ ಇರುವಂಥದ್ದು. ಹಾಗಾಗಿ ಯಾರ್ಯಾರು ಈ ಆ ರವಿ ಕುಜ ಬುಧ ಅಷ್ಟಮದಲ್ಲಿರುವಾಗಲೂ ಒಳ್ಳೆಯ ಫಲವನ್ನು ಬಯಸ್ತಾರೋ ಅದಕ್ಕೆ ದುರ್ಗೆಯ ಆರಾಧನೆ, ಈಶ್ವರ ಆರಾಧನೆ ಮತ್ತು ಆಂಜನೇಯನ ಆರಾಧನೆ ಸಹಕಾರ ಮಾಡುತ್ತೆ. ಅದೇ ರೀತಿಯಾಗಿ ಪಿತೃವರ್ಗದ ಜೊತೆ ಉತ್ತಮವಾದಂಥ ಬಾಂಧವ್ಯ, ಅವರನ್ನು ನಿತ್ಯ ನಮಸ್ಕರಿಸುವಂಥದ್ದು, ಮಾತೃವನ್ನು ನಿತ್ಯ ನಮಸ್ಕರಿಸುವಂತಹ ಕ್ರಿಯೆಯು ಕೂಡ ಇದಕ್ಕೆ ಅತಿ ಮುಖ್ಯವಾಗಿ ಈ ಒಂದು ಕಾರ್ತಿಕ ಮಾಸದ ರವಿ ಬೆಳಕನ್ನು ನೀಡುವ ರವಿಯ ಅಷ್ಟಮಕ್ಕೆ ಪ್ರವೇಶ ಮಾಡ್ತಾ ಇರುವುದರಿಂದಾಗಿ ಅತ್ಯಂತ ಆತ್ಮಕಾರಕನಾದಂತಹ ಈ ಒಂದು ರವಿಯು ಅಷ್ಟಮಕ್ಕೆ ಪ್ರವೇಶಿಸ್ತಾ ಇರುವುದರಿಂದಾಗಿ ಅಧ್ಯಾತ್ಮ ಚಿಂತನೆಯತ್ತ ವಿಮುಖತೆ ಬರುವಂಥ ಲಕ್ಷಣಗಳಿರುವುದರಿಂದ ಅಧ್ಯಾತ್ಮದ ಕಡೆ ಹೆಚ್ಚಿನ ಒಲವು ಕೂಡ ವಿಷ್ಣು ಸಹಸ್ರನಾಮಾದಿಗಳನ್ನು ಪಠನ ಮಾಡುತ್ತಾ ಆಧ್ಯಾತ್ಮದ ಚಿಂತನೆಯನ್ನು ಹೆಚ್ಚಿಗೆ ಮಾಡಿದಾಗ ಈ ರವಿಯು ಪ್ರಕಾಶಮಾನನಾಗುತ್ತಾನೆ. ಆದ್ದರಿಂದಾಗಿ ಅಷ್ಟಮದಲ್ಲಿರುವ ರವಿಯು ಕೂಡ ಉತ್ತಮವಾದ ಫಲವನ್ನು ನೀಡಬಲ್ಲ. ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೂಡ ಬೇಕು, ಉತ್ತಮ ಆಹಾರದ ಕಡೆ ಅತಿ ಹೆಚ್ಚಿನ ಗಮನ ಬೇಕು. ವಿಟಮಿನ್ ಇನ್ಬ್ಯಾಲೆನ್ಸ್, ಹಾರ್ಮೋನ್ ಇನ್ಬ್ಯಾಲೆನ್ಸ್ಗಳು ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಆಗಾಗ ಕಂಡು ಬರ್ತಾ ಇರುವುದರಿಂದಾಗಿ ಅದರ ಬಗ್ಗೆಯೂ ಕೂಡ ಆಯುರ್ವೇದದ ಔಷಧಿಯ ಅಗತ್ಯ ಉಂಟು. ವೈದ್ಯರ ಸಲಹೆ ಕೂಡ ಅತಿ ಮುಖ್ಯವಾಗಿ ಇಲ್ಲಿ ಕಂಡು ಬರುತ್ತದೆ. ಹಾಗಾಗಿ ಕಾರ್ತಿಕ ಮಾಸಕ್ಕೆ ಗುರು ಹಿರಿಯರ ಒಂದು ಮಾರ್ಗದರ್ಶನವೇ ನಿಮ್ಮ ಉನ್ನತಿಗೆ ಕಾರಣವಾಗಬಲ್ಲದು. ಹಾಗಾಗಿ ಗುರುವಿನ ಆರಾಧನೆ ಮತ್ತು ಗುರು ಹಿರಿಯರ ಮಾರ್ಗದರ್ಶನ ಅತ್ಯಂತ ಮುಖ್ಯವಾಗಿ ಕಂಡು ಬರ್ತಾ ಇರುವಂಥ ಮಾಸವೇ ಈ ಕಾರ್ತಿಕ ಮಾಸ. ಇನ್ನು ನಿಮ್ಮ ಯೋಜನೆಗಳು, ಆರ್ಥಿಕ ಯೋಜನೆಗಳು ಅತ್ಯಂತ ಯಶಸ್ಸು ಕಂಡುಬರುವಂತಹ ಯೋಜನೆಗಳಾಗಿದ್ದು ಎಲ್ಲ ರೀತಿಯಾದಂತಹ ಉತ್ತಮ ಫಲ ಪಡೆಯುವ ಯೋಗ ಕೂಡ ಈ ಶುಕ್ರ ಮತ್ತು ಬುಧ ಯುತಿಯಿಂದ ಕಂಡುಬರ್ತದೆ. ಆದ್ದರಿಂದಾಗಿ ಈ ಶುಕ್ರನ ಒಂದು ಉತ್ತಮವಾದ ಫಲದಿಂದಲೇ ನಿಮ್ಮ ಯೋಜನೆಗಳು ಆರ್ಥಿಕ ಸ್ಥಿತಿಗತಿಗಳಲ್ಲಿ ಉತ್ತಮವಾಗಿ ಬರಬಲ್ಲವು. ಆದರೆ ಏಕಾದಶದಲ್ಲಿ ಕುಳಿತಿರುವಂತಹ ರಾಹುವಿನಿಂದ ನಿಮ್ಮ ಲಾಭಾಂಶವು ಮತ್ತೆ ಮಣ್ಣು ಪಾಲಾಗಬಹುದು. ಆದ್ದರಿಂದ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಹೋದರೆ ಶಾರ್ಟ್ಸಲ್ಲಿ ನಿಮಗೆ ಪವರ್ಫುಲ್ ನಾಗಮಂತ್ರ ಎಂಬುದು ಖಂಡಿತವಾಗಿಯೂ ಲಭ್ಯವಾಗುತ್ತೆ. ಅದನ್ನು ನೀವು ಖಂಡಿತವಾಗಿಯೂ ನಿತ್ಯ ಪಠನ ಮಾಡ್ತಾ ಬರೋದ್ರಿಂದ ಈ ಒಂದು ಲಾಭಾಂಶದಲ್ಲಿ ಆಗುವ ದೋಷವು ನಿವಾರಣೆಯಾಗಿ ಉತ್ತಮವಾದಂತಹ ಲಾಭಾಂಶವನ್ನು ಪಡೆಯಲಿಕ್ಕೆ ಅವಕಾಶ ಲಭ್ಯವಾಗುತ್ತೆ. ಅದೇ ರೀತಿಯಾಗಿ ಏಕಾದಶಾಧಿಪತಿಯಾದಂತಹ ಶನೈಶ್ಚರನು ಸಾರ್ಧ ಸಪ್ತಮ ಶನಿಯ ಫಲವನ್ನು ಕೊಡ್ತಾ ಇರುವುದರಿಂದ ಅನೇಕರಿಗೆ ಲಾಭಕ್ಕೆ ಅತಿಯಾಗಿ ಹೊಡ್ತಾ ಬರ್ತಾ ಇದ್ದರೆ ಅದು ರಾಹು ಮತ್ತು ಶನಿಯಿಂದಲೇ ಆಗಿರುವುದರಿಂದ ಶಿವ ಆರಾಧನೆ ಅತ್ಯಂತ ಮುಖ್ಯವಾಗಿ ಇಲ್ಲಿ ಕಂಡುಬರ್ತದೆ. ಆಂಜನೇಯನ ಆರಾಧನೆ ಅತ್ಯಂತ ಮುಖ್ಯವಾಗಿ ಕಂಡುಬರ್ತದೆ. ಶನೈಶ್ಚರನ ಆರಾಧನೆ ಕೂಡ ಅತಿ ಮುಖ್ಯ. ಆದರೆ ಇದರೆಲ್ಲ ಫಲವನ್ನು ಪಡೆಯುವುದಕ್ಕೆ ಮುಖ್ಯವಾಗಿ ನೀವು ಮಾಡುವ ಎಲ್ಲ ಆರಾಧನೆಯ ಫಲವನ್ನು ಪಡೆದು ದೈವ ಬಲವನ್ನು ಹೆಚ್ಚಿಸಿಕೊಳ್ಳಿಕ್ಕಿರುವ ಒಂದೇ ಒಂದು ಮಾರ್ಗ ನಿತ್ಯ ತಾಯಿ ತಂದೆ ಗುರು ಗಣಪತಿ ಕುಲದೇವರನ್ನು ನಮಿಸುವುದು, ಪ್ರಾರ್ಥಿಸುವುದು, ವಿನಯದಿಂದ ನಡೆದುಕೊಳ್ಳುವಂಥದ್ದು ಇತ್ಯಾದಿಗಳು. ಹಾಗಾಗಿ ಸಂಪೂರ್ಣವಾಗಿ ಶನೈಶ್ಚರನ ಉತ್ತಮ ಫಲವನ್ನು ಪಡೆಯುವುದಕ್ಕೂ ಕೂಡ ಅತ್ಯಂತ ದೊಡ್ಡ ಅವಕಾಶ ಕೂಡ ಈ ಸಾರ್ಧ ಸಪ್ತಮ ಶನಿ. ಅನೇಕರಿಗೆ ಈ ಸಾಡೆ ಸಾತ್ ಅಥವಾ ಸಾರ್ಧ ಸಪ್ತಮ ಶನಿ ಜೀವನದಲ್ಲಿ ಅತ್ಯುತ್ತಮ ಬದಲಾವಣೆಯನ್ನು ನೀಡಬಲ್ಲ ಶಕ್ತಿಯನ್ನು ಹೊಂದಿರುತ್ತೆ. ಯಾವ ವ್ಯಕ್ತಿಯು ಈ ಶನೈಶ್ಚರನ ಕೃಪಾಶೀರ್ವಾದಕ್ಕೆ ಪಾತ್ರನಾಗುತ್ತಾನೋ ಅವನು ಅತ್ಯುತ್ತಮವಾದಂತಹ ಫಲವನ್ನು ಅನುಭವಿಸ್ತಾನೆ. ಹಾಗಾಗಿ ಶನೈಶ್ಚರನ ಉತ್ತಮ ಫಲವನ್ನು ಅನುಭವಿಸಬೇಕೆಂದವರಿಗೆ ಸಾಮಾಜಿಕವಾದ ಲೌಕಿಕವಾದಂತಹ ಒಂದು ಅಂಶ ಏನು ಅಂತಂದರೆ ಆಲಸ್ಯವನ್ನು ಬಿಡುವಂಥದ್ದು. ಯಾವುದೇ ಕೆಲಸವನ್ನು ಇವತ್ತು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಅನ್ನುವಂತಹ ಚಿಂತನೆಯನ್ನು ಬಿಟ್ಟು ತಕ್ಷಣವೇ ಮಾಡಿ ಮುಗಿಸುವ ಮತ್ತು ಆ ಒಂದು ಕೆಲಸವನ್ನು ಕೈ ಹಿಡಿದಾಗ ಅದು ಪರಿಪೂರ್ಣವಾಗುವಲ್ಲಿವರೆಗೆ ಸಂಪೂರ್ಣವಾದ ಏಕಾಗ್ರತೆಯಿಂದ ಮಾಡಿ ಮುಗಿಸುವತ್ತ ಚಿತ್ತವನ್ನು ನೆಲೆಸುವಂಥದ್ದು, ಚಾಂಚಲ್ಯತೆಯನ್ನು ಹೊಂದದೇ ಇರುವಂತಹ ದೃಢ ಸಂಕಲ್ಪವನ್ನು ಮಾಡಿಕೊಳ್ಳುವಂತಹ ಬುದ್ಧಿಯನ್ನು ಇಟ್ಟುಕೊಳ್ಳುವಂಥದ್ದು. ಆಗ ಶನೈಶ್ಚರನು ಉತ್ತಮವಾದ ಫಲವನ್ನು ಕೊಡಬಲ್ಲ. ಹಾಗೆಯೇ ಶನೈಶ್ಚರನು ಅತಿ ಸೂಕ್ಷ್ಮವಾದ ರೀತಿಯಲ್ಲಿ ಫಲವನ್ನು ಕೊಡುವುದರಿಂದ ನಮ್ಮ ನಿತ್ಯ ನಡೆನುಡಿಯೂ ಕೂಡ ಅತಿ ಮುಖ್ಯವಾಗ್ತದೆ. ನಾವು ಯಾರಿಗೆ ಯಾವುದೇ ಶಬ್ದವನ್ನು ಮಾತಾಡಿದ್ರೂ ಕೂಡ ಅದರ ಉದ್ದೇಶ ಮತ್ತು ಅದರ ಹಿಂದಿನ ಭಾವನೆಗಳು ಶುದ್ಧವಾಗಿದ್ದಲ್ಲಿ ಮಾತ್ರ ಶನೈಶ್ಚರನ ಉತ್ತಮ ಫಲ ಸಿಗುವುದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಸಾಧ್ಯ. ಎಲ್ಲಿ ಪೂರ್ವಜನ್ಮದ ಪಾಪ ಫಲವನ್ನು ಕೊಡುವಂತಹ ಸ್ಥಿತಿಗತಿಗಳಲ್ಲಿ ಅರ್ಥಾತ್ ದಶಾಭುಕ್ತಿ ಇತ್ಯಾದಿಗಳಲ್ಲಿ ಯಾವ ಮೇಷರಾಶಿಯವರು ಇದ್ದಿರ್ತಾರೋ, ಉದಾಹರಣೆ ರಾಹುದಶೆ ಇದ್ದರೆ ಅಥವಾ ರಾಹುದಶೆ ಶನಿ ಭುಕ್ತಿ ಇತ್ಯಾದಿಗಳಿದ್ದರೆ ಕೆಲವೊಮ್ಮೆ ಶಾಂತಿ ಮಾಡಿಸಿಕೊಳ್ಳುವ ಅಗತ್ಯ ಕೂಡ ಇರ್ತದೆ. ಜಾತಕದ ಪರಿಶೀಲನೆ ಮೂಲಕವಾಗಿ ನೀವು ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು ಅತಿಯಾದ ಕಷ್ಟ ಇದ್ದಲ್ಲಿ, ಅಥವಾ ಪ್ರಶ್ನೆ ಮಾರ್ಗದ ಮೂಲಕ. ಯಾರಿಗೆ ಜಾತಕವೇ ಇಲ್ಲ ನೋಡಿ, ಜಾತಕವೂ ಕೂಡ ಒಂದು ಅತ್ಯಂತ ಉತ್ತಮವಾದ ಪರಿಹಾರ ಮಾರ್ಗವನ್ನು ಸೂಚಿಸಬಲ್ಲ ಶಕ್ತಿಯಾಗಿದ್ದರೆ ಅದರ ಜೊತೆಗೆ ಪ್ರಶ್ನೆ ಮಾರ್ಗವೂ ಕೂಡ ಸೇರಿಕೊಂಡಾಗ ಪೂರ್ವಜನ್ಮದ ಮತ್ತು ಈ ಜನ್ಮದ ಮತ್ತು ಕುಟುಂಬದ ದೋಷಗಳನ್ನು ಪರಿಪೂರ್ಣವಾಗಿ ಅರ್ಥೈಸಿಕೊಂಡು ಅದಕ್ಕೆ ಪರಿಹಾರವನ್ನು ಮಾಡಿಕೊಂಡಾಗ ಅತ್ಯುತ್ತಮವಾದಂತಹ ಫಲವನ್ನು ಶನೈಶ್ಚರನಿಂದ ಪಡೆಯಬಹುದು. ಹಾಗಾಗಿ ಅತ್ಯುತ್ತಮವಾದ ಫಲವನ್ನು ಪಡೆಯುವುದಕ್ಕಾಗಿಯೇ ನೀವು ಈ ಒಂದು ಆರಾಧನೆಯನ್ನು, ಮಾನಸಿಕವಾದಂತಹ ನೆಮ್ಮದಿಯನ್ನು ಇಟ್ಟುಕೊಳ್ಬೇಕಾದ ಅಗತ್ಯ ಇದೆ. ಹಾಗಾಗಿ ನಿಮ್ಮ ಈ ಒಂದು ಕಾರ್ತಿಕ ಮಾಸ ಅತ್ಯಂತ ಪ್ರಕಾಶಮಾನವಾದಂತಹ ಜೀವನ ಮಾರ್ಗದಲ್ಲಿ ಅತ್ಯಂತ ಪ್ರಕಾಶಮಾನವಾದಂಥ ಮಾಸವಾಗುವುದಕ್ಕಾಗಿ ನಾವು ಈಗಾಗಲೇ ಹೇಳಿದ ಅಂಶಗಳನ್ನು ಗಮನಿಸಿ ಅದನ್ನು ನಿಮ್ಮದಾಗಿಸಿಕೊಂಡರೆ ಸಂಪೂರ್ಣವಾದ ಉತ್ತಮ ಫಲ ಸಿಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾವ ವ್ಯಕ್ತಿಯ ಶ್ರದ್ಧೆ ಭಕ್ತಿ ಯಾವ ಪ್ರಮಾಣದಲ್ಲಿರುತ್ತದೆ ಎಂಬುದಾಗಿ ಯಾವ ಜ್ಯೋತಿಷಿಗಳಿಗೂ ಕೂಡ ಗೊತ್ತಿರುವುದಿಲ್ಲ. ಅದು ಕೇವಲ ಭಗವಂತನಿಗೆ ಮಾತ್ರ ವೇದ್ಯ. ಆದ್ದರಿಂದಾಗಿ ನಿಮ್ಮ ಶ್ರದ್ಧಾ ಭಕ್ತಿಯ ಪ್ರಮಾಣ, ನೀವು ದೇವರನ್ನು ನಂಬುವಂತಹ ಪ್ರಮಾಣ ಅದು ನಿಮಗೆ ಗೊತ್ತಿರಬೇಕು, ಇಲ್ಲ ಭಗವಂತನಿಗೆ ಗೊತ್ತಿರಬೇಕು. ಆ ರೀತಿಯಾದಂತಹ ಒಂದು ಶ್ರದ್ಧೆ ಮತ್ತು ಭಕ್ತಿಯ ಪರಾಕಾಷ್ಠೆಯಿಂದ ಮಾತ್ರ ಅನೇಕ ಜನ್ಮದ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವ ಯೋಗವನ್ನು ವ್ಯಕ್ತಿ ಹೊಂದುತ್ತಾನೆ, ಇದರಲ್ಲಿ ಸಂದೇಹ ಇಲ್ಲ. ಆದ್ದರಿಂದ ಶ್ರದ್ಧಾ ಕಾಮಸ್ಯ ಮಾತರಂ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಶ್ರದ್ಧೆ ನಾವು ಮಾಡುವ ಕೆಲಸದ ತಾಯಿಯಾಗಿದ್ದರಿಂದ ಪ್ರತಿಯೊಂದು ಕರ್ಮವನ್ನು ಮಾಡುವಾಗ, ಪ್ರತಿಯೊಂದು ಕೆಲಸವನ್ನು ಮಾಡುವಾಗ ನಾವು ಎಷ್ಟು ಪ್ರಮಾಣದ ಶ್ರದ್ಧೆ ಇಟ್ಟಿರುತ್ತೇವೋ ಅದೇ ನಮ್ಮ ನಿಜವಾದ ಜೀವನದಲ್ಲಿ ಉತ್ತಮ ಫಲ ಪಡೆಯುವುದಕ್ಕೆ ಕಾರಣವಾಗುವುದು. ಅದನ್ನೇ ಕಾಯಕವೇ ಕೈಲಾಸ, ಕರ್ಮಯೋಗ ಎಂಬುದಾಗಿ ಹೇಳಿದ್ದಾರೆ. ಆದ್ದರಿಂದಾಗಿ ನಾವು ಮಾಡುವ ದಿನನಿತ್ಯದ ಬೆಳಗಿನಿಂದ ಸಂಜೆಯವರೆಗಿನ ಕಾರ್ಯವನ್ನು ನಿಸ್ವಾರ್ಥವಾಗಿ ಶ್ರದ್ಧಾ ಭಕ್ತಿಯುಕ್ತವಾಗಿ ಮಾಡಿದಾಗ ಅತ್ಯಂತ ಈ ಪಾಪಗ್ರಹಾದಿಗಳು ಕೂಡ ಪುಣ್ಯ ಫಲವನ್ನು ನಮಗೆ ನೀಡುವಷ್ಟು ಸಾಮರ್ಥ್ಯವನ್ನು ಹೊಂದು ಹೊಂದಿರುತ್ತವೆ. ಆದ್ದರಿಂದ ಅದರ ಉತ್ತಮ ಫಲವನ್ನು ತೆಗೆದುಕೊಳ್ಳುವುದು ನಮಗೆ ಬಿಟ್ಟಿರುವಂಥದ್ದು. ಹಾಗಾಗಿ ಎಷ್ಟೋ ಜನ ಹೇಳ್ತಾರೆ ನಮಗೆ ಕಷ್ಟನೇ ಮುಗಿಯುವುದಿಲ್ಲ ಹಾಗೆ ಹೀಗೆ ಅಂತ. ಯಾಕೆಂದರೆ ಯೋಚನಾ ರೀತಿಯಲ್ಲಿ ಮತ್ತು ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಲ್ಲಿ ಶ್ರದ್ಧೆ ಮತ್ತು ಭಕ್ತಿಯಲ್ಲಿ ಸಂಪೂರ್ಣತೆಯನ್ನು ಪಡೆಯುವಲ್ಲಿ ಹಿನ್ನಡೆ ಆದಾಗ ಸ್ವಾಭಾವಿಕವಾಗಿ ಕಷ್ಟ ನಿರಂತರವಾಗಿ ಬರುತ್ತದೆ. ಆದ್ದರಿಂದಾಗಿ ಎಲ್ಲಿ ಭಗವಂತನಿಗೆ ಶರಣಾಗಿ ನಮ್ಮ ಕ್ರಿಯಾಕಲಾಪಗಳನ್ನು ಅರ್ಪಿಸುತ್ತೇವೋ ಸ್ವಾಭಾವಿಕವಾಗಿ ಪೂರ್ವಜನ್ಮದ ಪಾಪಾಂಶಗಳು ಕಡಿಮೆಯಾಗಿ ಪುಣ್ಯಾಂಶವನ್ನು ಅನುಭವಿಸುವ ಯೋಗವನ್ನು ನಾವು ಸೃಷ್ಟಿಸಿಕೊಳ್ಳುತ್ತೇವೆ. ಈ ಮಾಸದಲ್ಲಿ ಅತಿ ಹೆಚ್ಚಿನ ಕೆಟ್ಟ ಫಲಗಳೇನೂ ಕಂಡು ಬರದಿದ್ದರೂ ಕೂಡ ಪುಣ್ಯ ಫಲವನ್ನು ಸಂಗ್ರಹಿಸುವಲ್ಲಿ, ಉತ್ತಮ ಫಲವನ್ನು ಪಡೆಯುವಲ್ಲಿ ಹಿನ್ನಡೆ ಕಂಡುಬರುವಂತಹ ಮಾಸ ಕಾರ್ತಿಕ ಮಾಸ ಆಗಿದ್ದರಿಂದ ನಿಮ್ಮ ಜೀವನದಲ್ಲಿ ಬೆಳಕು ಮೂಡಲು ಹಿಂದಿನ ಹಿಂದೆ ಹೇಳಿದ ಎಲ್ಲ ಅಂಶಗಳನ್ನು ದಯವಿಟ್ಟು ಸೂಕ್ಷ್ಮವಾಗಿ ಗಮನಿಸಿ ಪಾಲಿಸಿ ಎಂಬುದಾಗಿ ನಮ್ಮ ಆತ್ಮೀಯ ವಿನಂತಿ. ಉತ್ತಮವಾದ ಪುಸ್ತಕವನ್ನು ನೋಡುವಂಥದ್ದು ಹಾಗೂ ಓದುವಂಥದ್ದು, ಅದರ ಜೊತೆಗೆ ಈ ನಾವು ಎಲ್ಲರೂ ಕೂಡ ಮೊಬೈಲ್ ನೋಡ್ತಾ ಇರ್ತೇವೆ, ಅದರಲ್ಲೂ ಉತ್ತಮ ಅಂಶಗಳನ್ನು ಮಾತ್ರ ಗ್ರಹಿಸುವಂತಹ ಶಕ್ತಿಯನ್ನು ಹೊಂದಿದಾಗ ಪಾಪಾಂಶಗಳು ದೂರವಾಗಬಲ್ಲವು. ಅರ್ಥಾತ್ ನಾವು ಮಾಡುವ ಯೋಚನೆಗಳಿಗೆ ಪುಷ್ಟ ಪುಷ್ಟಿ ಕೊಡುವಂತಹ ಅಂಶಗಳೇ ನಾವು ನೋಡುವಂತಹ ವಸ್ತುಗಳು, ಕೇಳುವಂತಹ ವಿಚಾರಗಳೇ ಆಗಿರುತ್ತವೆ. ಪಂಚೇಂದ್ರಿಯಗಳಿಂದ ಸ್ವೀಕರಿಸುವ ಅಂಶಗಳೇ ನಮ್ಮಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಯನ್ನು ತುಂಬುತ್ತವೆ. ಆದ್ದರಿಂದಾಗಿ ನಾವು ಕಣ್ಣಿನಿಂದ ನೋಡುವ ಮೊಬೈಲಿಂದಲೂ ಕೂಡ, ಆ ಕಿವಿಯಿಂದ ಕೇಳುವ ವಿಷಯಗಳು ಕೂಡ ಉತ್ತಮವಾದಂಥ ವಿಷಯಗಳಾಗಿದ್ದಲ್ಲಿ ಈ ಗುರುತತ್ವ ಜಾಗೃತವಾಗಬಲ್ಲದು, ದೈವಬಲ ಹೆಚ್ಚಾಗಬಲ್ಲದು. ಎಲ್ಲಿ ಮನಸ್ಸು ಕೇವಲ ಈ ನೆಗೆಟಿವನ್ನು, ಋಣಾತ್ಮಕವನ್ನು ಹೆಚ್ಚು ನೋಡ್ತಾ ಇರ್ತದೆಯೋ ಮನೋಬಲ ಕುಗ್ಗುತ್ತಾ ಹೋಗುತ್ತೆ, ದೈವಬಲವು ಕೂಡ ಕುಗ್ಗುತ್ತಾ ಬರುತ್ತೆ. ಆದ್ದರಿಂದಾಗಿ ಹೆಚ್ಚು ಧನಾತ್ಮಕ ಚಿಂತನೆಯತ್ತ ಗಮನ ಕೊಡುವುದು, ಉತ್ತಮರ ಸಂಘ ಮಾಡುವಂಥದ್ದು, ಉತ್ತಮ ಚಿಂತನೆಯನ್ನು ಮಾಡುವಂಥದ್ದು, ಇಡೀ ದಿನದಲ್ಲಿ ಮನಸ್ಸಿನಲ್ಲಿ ಒಳ್ಳೆಯದನ್ನು ಮಾತ್ರ ತುಂಬಿಕೊಳ್ಳುವಂತಹ ಪ್ರಕ್ರಿಯೆ ಹೆಚ್ಚಾದಾಗ ಸ್ವಾಭಾವಿಕವಾಗಿ ಕೆಟ್ಟ ಫಲಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಕಾರ್ತಿಕ ಮಾಸ ನಿಮ್ಮೆಲ್ಲರಿಗೂ ಕೂಡ ಹೊಸ ಬೆಳಕನ್ನು ಮೂಡಿಸುವ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನವೂ ಇರಲಿ, ನಿಮ್ಮ ಅರ್ಹತೆಯನ್ನು ಹೆಚ್ಚು ಮಾಡಿಕೊಳ್ತೀರಿ ಎನ್ನುವ ಸಂಪೂರ್ಣ ವಿಶ್ವಾಸ ನನಗಿದೆ. ಹಾಗೆಯೇ ಅಂತಹ ಉತ್ತಮ ಫಲ ನಿಮ್ಮದಾಗಿ ಜೀವನದಲ್ಲಿ ಹೊಸ ಬೆಳಕು ಮೂಡಲಿ ಎಂಬುದಾಗಿ ನಮ್ಮ ನಾವು ನಂಬಿದ ದೇವರಲ್ಲಿ ನಿಮಗಾಗಿ ಕೂಡ ನಾವು ಆತ್ಮೀಯವಾಗಿ ಖಂಡಿತವಾಗಿಯೂ ಪ್ರಾರ್ಥಿಸುತ್ತೇವೆ. ನಾವು ನಂಬಿದ ನಾಗಶಕ್ತಿ ವಿನಾಯಕ ನಿಮಗೆಲ್ಲರಿಗೂ ಕೂಡ ಅತ್ಯುತ್ತಮವಾದ ಫಲದಾಯಕನಾಗಲಿ, ಸಂಪೂರ್ಣವಾದ ಜ್ಞಾನದಾಯಕನಾಗಿ ಉತ್ತಮ ಜೀವನವನ್ನು ನೀಡುವಂಥವನಾಗಲಿ, ಎಲ್ಲ ವಿಷಯಗಳಲ್ಲೂ ವಿಘ್ನವನ್ನು ನಿವಾರಣೆ ಮಾಡುವ ನಾಗಶಕ್ತಿ ವಿನಾಯಕನು ನಿಮಗೂ ಕೂಡ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಲಿ ಎನ್ನುತ್ತಾ ಈ ಮುಂದಿನ ಶ್ಲೋಕಗಳನ್ನು ನೀವು ಕೂಡ ಪಠನೆ ಮಾಡುವುದರಿಂದ ನಿಮಗೂ ಕೂಡ ಎಲ್ಲ ವಿಘ್ನಗಳು ನಿವಾರಣೆಯಾಗಬಲ್ಲವು ಅಂತ ಹೇಳ್ತಾ ಈ ಶ್ಲೋಕವನ್ನು ಹೇಳ್ತೇನೆ. ಇದನ್ನು ಪಾಲಿಸಿ ಎಂಬುದಾಗಿ ನಮ್ಮ ಆತ್ಮೀಯ ವಿನಂತಿ.
ವಿದ್ಯಾ ವಿವಾಹ ಯಜ್ಞಾನಾಂ ವಂದೇ ವಿಘ್ನ ನಿವಾರಿಣಂ ನಾಗಶಕ್ತಿ ಸಮಾಯುಕ್ತಂ ನಾಗಯಜ್ಞೋಪವೀತಿನಂ ನಾಗಯಜ್ಞೋಪವೀತೇನ ಭೂಷಿತೋ ಯಜ್ಞಕಾರಣ ಬ್ರಹ್ಮಾಂಡವ್ಯಾಪಿನಂ ವಂದೇ ನಾಗಶಕ್ತಿ ವಿನಾಯಕಂ. ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿ ವಿನಾಯಕಂ.
ಮಿತ್ರರೇ, ನಮ್ಮ ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆಯೇ ಶೇರ್ ಮಾಡುವ ಮೂಲಕವಾಗಿ ನಮ್ಮ ಈ ಉತ್ತಮ ಮಾಹಿತಿಯ ವಿಡಿಯೋಗಳನ್ನು ಎಲ್ಲರಿಗೂ ಕೂಡ ಹಂಚಬೇಕಾಗಿ ವಿನಂತಿ. ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಲಭ್ಯವಾಗುವಂತೆ ಕಲ್ಪಿಸಿಕೊಳ್ಳಿ ಎಂಬ ವಿನಂತಿಯ ಜೊತೆಗೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಈ ಕಾಮೆಂಟ್ಗಳನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತು ಮುಖ್ಯವಾದ ವಿಷಯಕ್ಕೆ ಬರ್ತೇನೆ ಮಿತ್ರರೇ. ಈ ಕಾಲಘಟ್ಟದ ವಿದ್ಯಾರ್ಥಿಗಳಲ್ಲಿ ನಿರಾಸೆ ಹತಾಶೆಗಳು ಹೆಚ್ಚುತ್ತಿದ್ದು, ಸಂಸ್ಕಾರದ ಪ್ರಮಾಣವೂ ದಿನೇ ದಿನೇ ಕುಗ್ಗುತ್ತಿದ್ದು, ಅವರ ಉತ್ತಮ ಯಶಸ್ಸಿನ ದಾರಿ ದುರ್ಗಮವಾಗುತ್ತಿದೆ. ಅಂತೆಯೇ ವಿವಾಹ ಸಮಯಕ್ಕೆ ಕಾಲಿಡುತ್ತಿರುವ ಯುವಕ ಯುವತಿಯರು ಕಾಲಘಟ್ಟದ ಅನಿವಾರ್ಯತೆಯ ಹೊಡೆತಕ್ಕೆ ಸಿಲುಕಿ ಜೀವನ ನಿರೂಪಣೆಯ ದಾರಿಯಲ್ಲಿ ಭಯ ಆತಂಕಗಳಿಗೆ ಸಿಲುಕಿ ತ್ರಿಶಂಕು ಜೀವನ ನಡೆಸುತ್ತಾ ಇತ್ತ ದೇವರನ್ನು ಜ್ಯೋತಿಷವನ್ನು ನಂಬಲಾಗದ ಸ್ಥಿತಿಯಲ್ಲೂ ಅತ್ತ ಜಾಬ್ ಪಡೆದುಕೊಳ್ಳುವಲ್ಲಿ ಮತ್ತು ಅದರಲ್ಲಿ ಯಶಸ್ಸನ್ನು ಪಡೆಯುವಲ್ಲಿ ಹಿನ್ನಡೆ ಪಡೆದು ಜೀವನವನ್ನು ಅರ್ಥಹೀನವನ್ನಾಗಿ ಮಾಡಿಕೊಳ್ಳುವತ್ತ ದಿಗ್ಭ್ರಮೆಗೆ ಸಿಲುಕಿರುವುದು ಕಹಿ ಸತ್ಯ.
ತಮ್ಮ ಮಗಳು ಮತ್ತು ಮಗ ಇದನ್ನೆಲ್ಲ ನಂಬುವುದಿಲ್ಲ ಸ್ವಾಮಿ ಎನ್ನುವರು ನಮ್ಮಲ್ಲಿ ಅವರನ್ನು ಕರೆದುಕೊಂಡು ಬನ್ನಿ. ಅವರು ಖಂಡಿತ ಕೆಟ್ಟವರಲ್ಲ, ಅವರು ನಿಮ್ಮ ಮಕ್ಕಳು ಕಾಲಘಟ್ಟದ ಪರಿಣಾಮಕ್ಕೆ ಒಳಗಾಗಿರುತ್ತಾರೆ. ಸರಿಯಾದ ಅರಿವು ಮೂಡಿಸಿ, ಸರಿಯಾದ ಮಾರ್ಗದರ್ಶನ ನೀಡಿ ಅವರ ಬಾಳು ಬೆಳಕಾಗುವಂತೆ ಮಾಡೋಣ. ಬನ್ನಿ, ಕೈ ಜೋಡಿಸಿ. ಅಂತೆಯೇ ಇವತ್ತಿನ ಸಮಾಜದಲ್ಲಿ ಅದೆಷ್ಟು ಅಧ್ಯಯನ ಮಾಡಿ ಉತ್ತಮವಾದಂತಹ ಜಾಬಲ್ಲಿ ಇದ್ದು ಉತ್ತಮವಾದ ಧನವನ್ನು ಸಂಗ್ರಹಿಸುತ್ತಿದ್ದರೂ ಕೂಡ ನೆಮ್ಮದಿ ಇಲ್ಲದೇ ಇರುವಂತಹ ಜೀವನವನ್ನು ಸಾಗಿಸುತ್ತಿರುವವರ ಸಂಖ್ಯೆ ಹೆಚ್ಚುತ್ತಿರುವುದು ನಿರಾಶಾದಾಯಕ. ಅಂತಹ ಯಾವುದೇ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಮ್ಮನ್ನು ಭೇಟಿಯಾಗಿ ಸರಿಯಾದ ಮಾರ್ಗದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು ಮಿತ್ರರೇ.